ನೋಡಿ, ಬಂಗ್ಲೆಗುಡ್ಡದಲ್ಲಿ ಎರಡನೇ ದಿನ ಶೋಧ ಕಾರ್ಯ ಆಯ್ತಲ್ಲ, ಸಿಕ್ಕಿದೆಯಲ್ಲ ರಾಶಿ ರಾಶಿ ಮೂಳೆಗಳು, ಎಲುಬುಗಳು, ಇವತ್ತು ಕೂಡ ತಲೆಬುರುಡೆಗಳು ಸಿಕ್ತು, ಅಸ್ಥಿ ಪಂಜರದ ಅವಶೇಷಗಳು ಸಿಕ್ತು. ಇವೆಲ್ಲ ಎಲ್ಲಿಂದ ಬಂದಿದೆ? ಇಷ್ಟೊಂದು ಸಿಗ್ತಾ ಇದೆಯಲ್ಲ, ಎಲ್ಲಿಂದ ಬಂದಿದೆ, ಅಲ್ಲಿಗೆ ಹೇಗೆ ಬಂತು, ಅಲ್ಲಿ ಸಾವು ಸಂಭವಿಸಿದ್ದು ಹೇಗೆ? ಅದಕ್ಕೆ ಬೇರೆ ಬೇರೆ ಆಯಾಮಗಳಿದೆ, ನಾ ಹೇಳ್ತೀನಿ ನಿಮಗೆ. ಅದರ ಜೊತೆಗೆ ಇವತ್ತು ಚಿನ್ನಯ್ಯನ್ನ ಬೆಳ್ತಂಗಡಿ ಕೋರ್ಟಿಗೆ ಹಾಜರುಪಡಿಸಿದ್ರು. ಅಲ್ಲಿ ಆತ ಹೇಳಿದ್ದೇನು, ಜಡ್ಜ್ ಮುಂದೆ ಹೇಳಿದ್ದೇನು, ಕಡೆಗೆ ಜಡ್ಜ್ ಹೇಳಿದ್ದೇನು, ಏನು ತೀರ್ಮಾನ ಆಯಿತು ಅಲ್ಲಿ ಕೋರ್ಟಲ್ಲಿ. ಸೊ ಆ ವಿವರವನ್ನು ಕೂಡ ನಾ ಕೊಡೋನಿದ್ದೇನೆ. ನೋಡಿ, ಇವೆಲ್ಲವೂ ಕೂಡ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಸಿಗ್ತಾ ಇರುವಂಥದ್ದು ಇದೆಯಲ್ಲ, ಅದು ಭೂಮಿಯ ಮೇಲ್ಮಟ್ಟದಲ್ಲೇ ಇಷ್ಟೊಂದು ಸಿಗ್ತಾ ಇದೆಯಲ್ಲ. ಸೊ ಅದಕ್ಕೆ ಇರುವ ಹಲವು ಆಯಾಮಗಳು ಏನೇನು, ಅದು ಎಲ್ಲಿಂದ ಬಂತು, ಆ ತಲೆಬುರುಡೆಗಳು ಬಂದಿದ್ದೆಲ್ಲಿಂದ, ಅಸ್ಥಿಪಂಜರದ ಅವಶೇಷಗಳು ಬಂದಿದ್ದೆಲ್ಲಿಂದ, ಯಾವುದನ್ನು ಅಗದು ತೆಗ್ದಿಲ್ಲ ಅವರು, ಒಂದು ಅಡಿನೂ ಅಗದು ತೆಗ್ದಿಲ್ಲ, ನಿಮಗೆ ಗೊತ್ತಿರಲಿ. ಹಾಗಾದರೆ ಬಂದಿದ್ದೆಲ್ಲಿಂದ, ಅಲ್ಲಿ ಸಾವು ಸಂಭವಿಸಿದ್ದ ಹೇಗೆ? ಮತ್ತಲ್ಲಿ ಈ ಕೆಲವರೆಲ್ಲ ಚರ್ಚೆಯನ್ನು ಮಾಡಿದ್ರು, ಈ ಪಾತ್ರೆಗಳು ಅಂದರೆ ಮಣ್ಣಿನ ಪಾತ್ರೆಗಳು, ಮಡಿಕೆಗಳು ಅವೆಲ್ಲ ಸಿಕ್ಕಿದೆ ಅಲ್ಲಿ. ಇನ್ಫ್ಯಾಕ್ಟ್ ವಿಠಲ್ಗೌಡರು ಹೇಳಿದ್ರು ನರಬಲಿಗೆ ಬಳಸುವಂತಹ ವಸ್ತುಗಳು ಕಾಣಿಸಿದಾಗ ಆಯ್ತಲ್ಲಿ ಅಂತೇಳಿ. ಹಾಗಾದರೆ ಅಸಲಿಗೆ ಬಂಗ್ಲೆ ಗುಡ್ಡದಲ್ಲಿ ಅಷ್ಟೊಂದು ತಲೆಬುರುಡೆ, ಅಷ್ಟೊಂದು ಅಸ್ಥಿಪಂಜರ, ಅಷ್ಟೊಂದು ಮೂಳೆ ಎಲುಬುಗಳು ಬಂದದ್ದು ಎಲ್ಲಿಂದ, ಅಲ್ಲಿ ಸಾವು ಸಂಭವಿಸಿದ್ದು ಹೇಗೆ, ಹಾಗೆ ಚಿನ್ನಯ್ಯ ಕೋರ್ಟಿಗೆ ಹೋದಾಗ ಆಗಿದ್ದೇನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೊದಲನೇದಾಗಿ ಇವತ್ತು ಶೋಧ ಕಾರ್ಯ ಏನಾಯಿತು ಅಂತ ಹೇಳ್ತೀನಿ, ಅದಾದ ನಂತರ ಅದೆಲ್ಲ ಬಂದಿದ್ದೆಲ್ಲಿಂದ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ. ನೋಡಿ, ನಂಬರ್ 1, ಇವತ್ತು ಕೂಡ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ತೀವ್ರವಾಗಿಯೇ ನಡೆಸಿದ್ರು. ಬಹಳ ದೊಡ್ಡ ತಂಡವೇ ಇವತ್ತು ಕೂಡ ಹೋಗಿತ್ತು. ಇವತ್ತು ಕೂಡ ಹೋದ ಕೆಲ ಹೊತ್ತಿನಲ್ಲೇ ಅವರಿಗೆ ತಲೆಬುರುಡೆಗಳು, ಅಸ್ಥಿಪಂಜರದ ಅವಶೇಷಗಳು ಎಲ್ಲವೂ ಕೂಡ ಸಿಕ್ತು. ಅವರವೆಲ್ಲವನ್ನೂ ಕೂಡ ಪ್ರಿಸರ್ವ್ ಮಾಡಿದ್ರು, ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿದ್ರು, ಎಲ್ಲವನ್ನು ಕೂಡ ಪೈಪ್ಗಳಲ್ಲಿ ಎಲುಬುಗಳನ್ನೆಲ್ಲ ಸಂಗ್ರಹಿಸಿ FSLಗೆ ಕಳಿಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ರು. ಇವತ್ತು ಎರಡು ಸ್ಥಳಗಳಲ್ಲಿ ಮುಖ್ಯವಾಗಿ, ಅಂದರೆ ಪ್ರಮುಖವಾಗಿ ಎರಡು ಸ್ಥಳಗಳಲ್ಲಿ ಸಿಕ್ಕಿದೆ, ಹಲವು ಮೂಳೆಗಳು ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ, ತಲೆಬುರುಡೆ ಸಹಿತ ಅಸ್ಥಿಪಂಜರಗಳು ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಹಾಗಾದರೆ ಅವು ಬಂದಿದ್ದೆಲ್ಲಿಂದ ಈಗ ಹೇಳ್ತೀನಿ. ಈಗ ಚರ್ಚೆ ನಡೀತಾ ಇರೋದೇ ಅದು. ಅರೆ, ಅವತ್ತೆಲ್ಲ ಅಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಸುತ್ತ ಅಷ್ಟು ಅಗದು ಬಗ್ದು ತೆಗೆದ್ರು ನೋಡಲಿಲ್ಲ, ಈಗ ಎಲ್ಲಿಂದ ಬಂತು ಅನ್ನುವಂಥ ಪ್ರಶ್ನೆ ಇದೆಯಲ್ಲ. ನೋಡಿ, ಇದಕ್ಕೆ 4 ಆಯಾಮಗಳಿದೆ, ಒಂದಲ್ಲ ಎರಡಲ್ಲ, 4 ಆಯಾಮವನ್ನು ನಾನು ಹೇಳ್ತೀನಿ. ಯಾಕಂದರೆ ನೀವು ಸುಮ್ಮನೆ ಒಂದು ಕಡೆಯಿಂದ ನೋಡಿ ಓ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಏನು ಆ 4 ಆಯಾಮಗಳೇನೇನು? ನೋಡಿ, ನಂಬರ್ 1, ಈಗ ವಿಠ್ಠಲ್ ಗೌಡ್ರು ಹೇಳಿದರು, ಅಲ್ಲಿ ನರಬಲಿಗೆ ಬಳಸುವಂತಹ ವಸ್ತುಗಳಿದ್ದಂಗಿತ್ತು ಅವೆಲ್ಲ ನೋಡ್ತಾ ಇದ್ರೆ, ಮಡಿಕೆಗಳು, ಪಾತ್ರೆಗಳು, ಈ ಮಾಟ ಮಂತ್ರ ಬಳಸುವಂಥದ್ದು ಆ ರೀತಿದೆಲ್ಲ ಇತ್ತಲ್ಲಿ ಅಂತ ಹೇಳಿ.
ಹಾಗಾದರೆ ಈಗ ಆ ಒಂದು ಚರ್ಚೆಯು ಕೂಡ ನಡೀತು, ಅಲ್ಲಿ ನರಬಲಿ ನಡೆದಿತ್ತಾ? ಯಾಕಂದರೆ ಮತ್ತೂ ಒಂದು ಮಾತು ಹೇಳಿದ್ರು ಅವರು, ಮಗುವಿನ ತಲೆಬುರುಡೆ ಹಾಗೆ ಕಾಣಿಸ್ತು ಒಂದು ಅಂತ ಕೂಡ ಹೇಳಿದರು. ಹೀಗಾಗಿ ಆ ರೀತಿಯ ಸಾಧ್ಯತೆ ಏನಾದರೂ ಇದೆಯಾ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ ಅಲ್ವಾ. ಇರಲಿ ಅದು. ನೋಡಿ, ಈಗ ಚಿನ್ನಯ್ಯ ಬೇಸಿಕಲ್ಲಿ ಹೇಳಿದ್ದೇನು, ಹೆಣ್ಣು ಮಕ್ಕಳು ಲೈಂಗಿಕ ದೌರ್ಜನ್ಯ ಆದಂಥ ಹೆಣ್ಣು ಮಕ್ಕಳ ಶವಗಳನ್ನ, ಅಂದರೆ ಲೈಂಗಿಕ ದೌರ್ಜನ್ಯ ಮಾಡಿ ಹತ್ಯೆ ಮಾಡಿ ಅಂತಹ ಆ ರೀತಿಯ ರೂಪದಲ್ಲಿದ್ದಂಥ ಆ ರೀತಿ ನೋಡಿದ್ರೆ ಇದು ಲೈಂಗಿಕ ದೌರ್ಜನ್ಯ ಆಗಿದೆ ಅಲ್ಲಿ ಗೊತ್ತಾಗಬೇಕು, ಕಣ್ಣಿಗೆ ಕಾಣುವಂತೆ ಆ ರೀತಿಯ ಚಹರೆಗಳು ಎಲ್ಲವೂ ಇರುವಂತಹ ಶವಗಳನ್ನ ನಾನು ಹೂತಾಕಿದ್ದು ಅಂತ ಹೇಳಿದ್ದವರು. ಹಾಗಾದರೆ ಇಲ್ಲೀಗ ಭೂಮಿಯ ಮೇಲ್ಮಟ್ಟದಲ್ಲೇ ಸಿಗ್ತಾ ಇದೆಯಲ್ಲ, ಇದು ಏನಾದರೂ ಕೊಲೆಯಾದಂತಹ ಶವಗಳ ಅಸ್ಥಿಪಂಜರಗಳ ತಲೆಬುರುಡೆಗಳ ಅನ್ನೋದೊಂದು ಆಯಾಮ ಇದೆ, ಚರ್ಚೆ ಆಗ್ತಾ ಇದೆ. ಹಾಗೆ ಆತ್ಮಹತ್ಯೆ ಮಾಡಿಕೊಂಡವರದ್ದು ಅಂತೇಳಿ ಈಗೊಂದು ಶುರು ಮಾಡಿದ್ದಾರೆ. ಅಲ್ಲಿ ವಿಷದ ಬಾಟ್ಲಿ ಸಿಕ್ತು, ಹಗ್ಗ ಸಿಕ್ತು ಅಂತೆಲ್ಲ ಹೇಳ್ತಿದ್ದಾರೆ, ಯಾರು ತೋರಿಸಿಲ್ಲ, ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಇದು ಆತ್ಮಹತ್ಯೆ ಮಾಡಿಕೊಂಡಂಥವರ ತಲೆಬುರುಡೆಗಳು, ಅಸ್ಥಿಪಂಜರಗಳ ಆ ಚರ್ಚೆಯು ಕೂಡ ನಡೀತಾ ಇದೆ. ಇನ್ನು ನಾಲ್ಕನೇದು, ಈಗ UDR ಮಾಡಿದ್ದೇ ಆಗಿದ್ದಿದ್ರೆ ಭೂಮಿಯ ಮೇಲ್ಮಟ್ಟದಲ್ಲಿ ಸಿಗ್ತಾ ಇರಲಿಲ್ಲ. ಆದರೆ ಈಗ ಇದು ಭೂಮಿಯ ಮೇಲ್ಮಟ್ಟದಲ್ಲೇ ಸಿಗ್ತಾ ಇದೆ. ಮತ್ತೂ ಒಂದು ಚರ್ಚೆ ಏನು ನಡೀತಾ ಇದೆ ಅಂದರೆ, ಬಂಗ್ಲೆಗುಡ್ಡದ ಮೇಲ್ಭಾಗಕ್ಕೆ ಹೋಗಿ UDR ಆದಂಥ ಶವಗಳನ್ನ ಹೂತಿದ್ದು ಅದು ಮಣ್ಣು ಸರಿದು ಕೆಳಗೆ ಬಂದಿದೆ ಅಂತಲೂ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಅಂದರೆ ಈ ರೀತಿ ನಾಲ್ಕು ನಾಲ್ಕು ಆಯಾಮಗಳಲ್ಲಿ ಚರ್ಚೆ ನಡೀತಾ ಇದೆ. ಆದರೆ ಸತ್ಯ ಗೊತ್ತಾಗೋದು ಯಾವಾಗ? ಚಿನ್ನಯ್ಯ ಕೋರ್ಟಿಗೆ ಬಂದು ಇವತ್ತು ಹೇಳಿದ್ದೇನು, ಕೋರ್ಟಲ್ಲಿ ಏನಾಯಿತು ಅದನ್ನು ಹೇಳ್ತೀನಿ. ಆದರೆ ಇದರಲ್ಲಿ ನಿಜಕ್ಕೂ ಕೂಡ ಹಾಗಾದರೆ ಹೇಗೆ ಅಲ್ಲಿ ತಲೆಬುರುಡೆಗಳು, ಅಸ್ಥಿಪಂಜರಗಳು ಅವು ಕೊಲೆ ಆದದ್ದು, ಆತ್ಮಹತ್ಯೆಯೋ, ಏನು ಹೇಗಲ್ಲಿ ಬಂದದ್ದು? ಅದಕ್ಕೆ ನಾನು ಹೇಳ್ತೀನಿ ಕೇಳಿ, FSL ತಜ್ಞರೇ ಉತ್ತರವನ್ನು ಕೊಡಬೇಕು, ಅವ್ರ ಪರೀಕ್ಷೆಯನ್ನು ನಡೆಸಬೇಕು. ಅವ್ರ ಪರೀಕ್ಷೆ ನಡೆಸಿದ ನಂತರ ಅಧಿಕೃತವಾದ ಉತ್ತರ ಬರುತ್ತೆ. ಈಗ ಅಲ್ಲಿ ವಿಷದ ಬಾಟ್ಲಿ ಸಿಕ್ತು ಅಂತಲೇ ಎಲ್ಲ ಸಿಕ್ಕಿರುವ ಎಲ್ಲ ತಲೆಬುರುಡೆಗಳು, ಎಲ್ಲ ಅಸ್ಥಿಪಂಜರಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಅಂತ ಹೇಗೆ ಹೇಳ್ತಾರೆ ಅಲ್ವಾ? ಯಾರು ಶರ ಬರೀಲಿಕ್ಕೆ ಸಾಧ್ಯ? ಇದು ಹೀಗೆ ಅಂತೇಳಿ ಯಾರು ಹೇಳಲಿಕ್ಕೆ ಸಾಧ್ಯ? ಹಾಗಂತೇಳಿ ಯಾವ ಅಂತಿಮ ನಿರ್ಧಾರಕ್ಕೂ ಬರೀಲಿಕ್ಕಾಗಲ್ಲ, ಯಾವ ಶರವನ್ನು ಬರೀಲಿಕ್ಕಾಗೋದಿಲ್ಲ. ಇಲ್ಲ ಇದು ನರಬಲಿ ಆದದ್ದೇ ಅಂತನೂ ಯಾರು ಶರ ಬರೀಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಆಯಾಮ ಇದ್ರೂ ಕೂಡ ಅಂತಿಮವಾಗಿ FSL ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರು ಅಧಿಕೃತವಾಗಿ ವರದಿ ಕೊಟ್ಟಾಗ ಓ ಇದರ ಸಾವು ಸಂಭವಿಸಿದ ಹೀಗೆ ಅಲ್ಲಿ ಗೊತ್ತಾಗುತ್ತೆ ಸಾಧ್ಯ. ಅಲ್ಲಿಯವರೆಗೂ ಕಾಯಲೇಬೇಕು. ಈಗ UDR ಆಗಿದ್ದು ಮಣ್ಣಿಂದ ಎದ್ದು ಕೆಳಗೆ ಬಿದ್ದಿದೆ, ಮಣ್ಣು ಕುಸಿದು ಬಿದ್ದಿದೆ, ಅದನ್ನಾದರೂ ಹೇಳಬೇಕಾದವ್ರು ಯಾರು? FSL ಅವರೇ ಅಲ್ವಾ? ಪೋಸ್ಟ್ ಮಾರ್ಟಮ್ ಆಗಿದೆಯೋ ಇಲ್ಲೋ ಗೊತ್ತಾಗುತ್ತೆ ಅವರಿಗೆ. ಸೊ ಆ ದೃಷ್ಟಿಯಿಂದ FSLನ ವರದಿ ಬರೋವರೆಗೂ ಕೂಡ ಕಾಯಬೇಕು. ಅದು ಬರ್ತಿದ್ದಾಗೆ ನಾನು ವಿತ್ ರಿಪೋರ್ಟ್ ನಾನು ನಿಮ್ಮ ಮುಂದೆ ಅದರ ಕಂಪ್ಲೀಟ್ ಡೀಟೇಲ್ಸ್ನ ಇಡ್ತೀನಿ. ಇನ್ನು ಇವತ್ತು ನೀವು ಚಿನ್ನಯ್ಯನ ಕೋರ್ಟ್, ಬೆಳ್ತಂಗಡಿ ಕೋರ್ಟ್ಗೆ ಅವ್ರನ್ನ ಹಾಜರುಪಡಿಸಿದ್ರು. ನ್ಯಾಯಾಧೀಶರು ಕೇಳಿದ್ರು, 183 ಸ್ಟೇಟ್ಮೆಂಟ್ ಮಾಡ್ತೀರಾ ಅಂತ. ಹೌದು ಅಂದರು ಚಿನ್ನಯ್ಯ. ಸೊ ನ್ಯಾಯಾಧೀಶರು BNS 183 ಪ್ರಕಾರ ಅವರ ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡಿಕೊಳ್ಳೋದಕ್ಕೆ ಅನುಮತಿಯನ್ನು ಕೊಟ್ಟು ದಿನಾಂಕವನ್ನು ನಿಗದಿ ಮಾಡಿದ್ರು. ಯಾವತ್ತಪ್ಪ ಅಂದರೆ ಸೆಪ್ಟೆಂಬರ್ 23ನೇ ತಾರೀಕು ಮಂಗಳವಾರ ಚೆನ್ನಯ್ಯನ ಹೇಳಿಕೆಯನ್ನು 183 ಸ್ಟೇಟ್ಮೆಂಟ್ನ ದಾಖಲು ಮಾಡಿಕೊಳ್ಳೋದು ಅಂತ ತೀರ್ಮಾನ ಆಗಿದೆ. ಏನು ಹೇಳ್ಬೋದು ಹಾಗಾದರೆ ಚಿನ್ನಯ್ಯ? ಪ್ರಶ್ನೆಗಳಿದೆ ಸಾಕಷ್ಟು. ಅಂದರೆ ಆತ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡ್ತಾನೆ. ಅಂದರೆ ತಾನು ಏನೇನು ತಪ್ಪು ಮಾಡಿದೆ, ಯಾವ ಕಾರಣಕ್ಕಾಗಿ ತಪ್ಪು ಮಾಡಿದೆ, ಯಾರ ಕಾರಣಕ್ಕಾಗಿ ತಪ್ಪು ಮಾಡಿದೆ, ಅವನ್ನೆಲ್ಲ ಹೇಳ್ತಾನ, ಅಥವಾ ಯಾರ್ದಾದ್ರು ಹೆಸರು ಹೇಳ್ತಾನ? ಈ ಎಲ್ಲ ಪ್ರಶ್ನೆಗಳು ಕೂಡ ಇದೆ. ಇಷ್ಟೆಲ್ಲ ಗೊಂದಲ ಸೃಷ್ಟಿಯಾಗಲಿಕ್ಕೆ ಕಾರಣ ಏನು ಅನ್ನೋದನ್ನು ಹೇಳ್ತಾನೆ. ಇವೆಲ್ಲವೂ ಕೂಡ ಬಹುಶಃ 183 ಸ್ಟೇಟ್ಮೆಂಟ್ ಆದ ನಂತರವೇ ನಾವು ಹೇಳ್ಬೋದು. ಗೊತ್ತಾಯ್ತಾ? ಸಾರ್ವಜನಿಕವಾಗಿ ಈ ರೀತಿ ಹಲವಾರು ಪ್ರಶ್ನೆಗಳನ್ನ ಹಾಕೊಂಡು ಜನ ಮಾತಾಡ್ತಾ ಇದ್ದಾರೆ. ಆದರೆ ಅಂತಿಮವಾಗಿ ಸೆಪ್ಟೆಂಬರ್ 23ನೇ ತಾರೀಕು ಗೊತ್ತಾಗುತ್ತೆ. ಮತ್ತೊಂದು ಕಡೆ ಈಗ ಬಂಗ್ಲೆಗುಡ್ಡ ಅಗಿಯೋದು ಅದು ಕೂಡ ಪೆಂಡಿಂಗ್ ಇದೆ. ಬಂಗ್ಲೆಗುಡ್ಡದಲ್ಲಿ ಈಗಲೇ ಭೂಮಿಯ ಮೇಲ್ಮಟ್ಟದಲ್ಲೇ ಇಷ್ಟೊಂದು ಸಿಕ್ಕಿರುವಾಗ ಇನ್ನು ಅಗಿದರೆ ಇನ್ನೇನೇನು ಸಿಗ್ಬೋದು, ಎಷ್ಟೆಲ್ಲ ಸಿಗ್ಬೋದು? ಸಹಜವಾಗಿ ಪ್ರಶ್ನೆಗಳಿವೆ. ಆದರೆ ಬೇಸಿಕ್ ಕ್ವಶನ್ ಇರೋದು ಅಗಿಬೇಕಾ ಬೇಡವಾ ಅಂತ. ನೀವೇನಂತ ಅಭಿಪ್ರಾಯ ಪಡ್ತೀರಿ? ಬಂಗ್ಲೆಗುಡ್ಡದಲ್ಲಿ ಅಗೆದು ಬಗೆದು ತೆಗೆದು ನೋಡಬೇಕಾ ಅಸ್ಥಿ ಪಂಜರಗಳು ಇದೆಯಾ ಇಲ್ವಾ ಅಂತೇಳಿ, ಅಥವಾ ಇಲ್ಲ ಅಗತ್ಯ ಇಲ್ಲ, ಈಗೇನು ಸಿಕ್ಕಿದೆಯಲ್ಲ ಇಷ್ಟೇ ಸಾಕು ಅಂತ ಅಭಿಪ್ರಾಯ ಪಡ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.